ಹೊಸ ಐದು ಪ್ರಕರಣಗಳು ಕೊರೋನಾ ಪ್ರಕರಣಗಳು ದೃಢ ಆಗಿದ್ದಾವೆ. ಈ ಮೂಲಕ ಆರ್ನೂರ ಒಂದಿದ್ದಿದ್ದು ಆರ್ನೂರ ಆರಕ್ಕೆ ಏರಿಕೆ ಆದಂತಾಗಿದೆ. ಇನ್ನ ಯಾವ್ಯಾವ ಜಿಲ್ಲೆಯಲ್ಲಿ ಪತ್ತೆ ಆಗಿರುವಂತದ್ದು ಐದು ಪ್ರಕರಣ ಅಂದ್ರೆ ಎರಡು ಜಿಲ್ಲೆಯಲ್ಲಿ, ಅದು ಕಲಬುರಗಿ ಜಿಲ್ಲೆಯಿಂದ ಮೂರು ಪ್ರಕರಣ, ಬಾಗಲಕೋಟೆ ಜಿಲ್ಲೆಯಿಂದ ಎರಡು ಪ್ರಕರಣಗಳು ಇವತ್ತು ವರದಿಯಾಗಿರುವಂತದ್ದು. ಅದು ಮಾರ್ನಿಂಗ್ ಬುಲೆಟಿನ್ ನಲ್ಲಿ. ಸಂಜೆ ಎಷ್ಟಾಗುತ್ತೋ ಗೊತ್ತಿಲ್ಲ, ಯಾವುದೇ ಏರಿಕೆ ಆಗ್ದಂಗಿರ್ಲಿ ಅಂತಾನೆ ನಾವು ಕೇಳ್ಕೊಳ್ತಾ ಇರ್ತೀವಿ, ಆದ್ರೂ ಕೂಡ ಅದಕ್ಕೆ ಬ್ರೇಕ್ ಹಾಕ್ಲಿಕ್ಕೆ ಆಗ್ತಾ ಇಲ್ಲ. ರಾಜ್ಯದಲ್ಲಿ ಈಗ ಟೋಟಲ್ ಆಗಿ ಸೋಂಕಿತರ ಸಂಖ್ಯೆ ಆರ್ನೂರ ಆರಕ್ಕೆ ಏರಿಕೆ ಆಗಿದೆ. ಕೊರೋನಾ ಕಾಟಕ್ಕೆ ಉತ್ತರ ಕರ್ನಾಟಕನೇ ಪ್ರಮುಖವಾಗಿ ತತ್ತರಿಸಿ ಹೋಗ್ತಾ ಇರುವಂತದ್ದು. ಏಕೆಂದ್ರೆ ಕಲಬುರಗಿ, ವಿಜಯಪುರ, ಬಾಗಲಕೋಟೆ, ಬೆಳಗಾವಿ, ಬಳ್ಳಾರಿ ಈ ಭಾಗದಿಂದನೇ ಜಾಸ್ತಿ ವರದಿ ಆಗ್ತಾ ಇದಾವೆ. ಸೊ ಹೀಗಾಗಿ ಉತ್ತರ ಕರ್ನಾಟಕ ಭಾಗ ತತ್ತರಿಸಿ ಹೋಗ್ತಾ ಇದೆ ಕೊರೋನಾ ಕಾಟಕ್ಕೆ. ಕೊರೋನಾ ಕಾಟಕ್ಕೆ ಇಲ್ಲಿ ಪ್ರಮುಖವಾಗಿ ಕಲಬುರಗಿ ಜಿಲ್ಲೆಯಲ್ಲಿ ಒಟ್ಟು ಐವತ್ತೆಂಟು ಪ್ರಕರಣಗಳು, ಐವತ್ತೈದಿತ್ತು, ಇವತ್ತು ಮೂರು ಪ್ರಕರಣ ಆಡ್ ಆಗಿ ಐವತ್ತೆಂಟು ಪ್ರಕರಣಗಳು ವರದಿಯಾದಂತಾಯ್ತು. ಬಾಗಲಕೋಟೆಯಲ್ಲಿ ಮೂವತ್ತೆರಡು ಪ್ರಕರಣ, ಮೂವತ್ತಿದ್ದು ಇವತ್ತು ಎರಡು ಹೊಸ ಪ್ರಕರಣ ಸೇರಿದಂತೆ ಮೂವತ್ತೆರಡು ಪ್ರಕರಣಗಳಾಗಿದ್ದಾವೆ. ಟೋಟಲ್ ಆಗಿ ಆರ್ನೂರ ಆರಕ್ಕೆ ಏರಿಕೆ ಆದಂತಾಯ್ತು. ರಾಜ್ಯದಲ್ಲಿ ಕೊರೋನಾ ಸೋಂಕಿತರ ಸಂಖ್ಯೆ ಆರ್ನೂರ ಒಂದಿತ್ತು. ಅಂದ್ರೆ ಇಲ್ಲಿ ಸ್ವಲ್ಪ ಮಟ್ಟಿಗೆ ನಿಟ್ಟುಸಿರನ್ನ ಬಿಡಬೇಕಾದಂತ ವಿಚಾರ ಅಂದ್ರೆ ಅದು ಪ್ರಮುಖವಾಗಿ ಬೆಂಗಳೂರಿನ ವಿಚಾರ. ಬೆಂಗಳೂರಿನಲ್ಲಿ ಮಾರ್ನಿಂಗ್ ಬುಲೆಟಿನ್ ಅಲ್ಲಿ ಯಾವುದೇ ರೀತಿಯಾದಂತ ಸೋಂಕಿತರು ದೃಢಪಟ್ಟಿಲ್ಲ. ಹಾಗೆ ಮೈಸೂರಿನಲ್ಲೂ ಕೂಡ ಅಷ್ಟೇ, ಸೆಕೆಂಡ್ ಪ್ಲೇಸ್ ಅಲ್ಲಿ ಇದ್ದಂತ ಮೈಸೂರಿನಿಂದಲೂ ಯಾವುದೇ ಪ್ರಕರಣ ದೃಢಪಟ್ಟಿಲ್ಲ. ಮಂಡ್ಯದಲ್ಲೂ ಕೂಡ ಅಷ್ಟೇ. ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸೌಮ್ಯ ಕಳಸ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಸೌಮ್ಯ, ಬೆಂಗಳೂರು, ಮೈಸೂರು ಈ ಒಂದು ಟಾಪ್ ಜಿಲ್ಲೆಗಳಲ್ಲಿ ಯಾವುದೇ ರೀತಿಯಂತ ವರದಿ ಆಗಿಲ್ಲ. ಆದ್ರೆ ಕಲಬುರಗಿ ಮತ್ತೆ ಬಾಗಲಕೋಟೆಯಲ್ಲಿ ಆತಂಕ ಮನೆ ಮಾಡಿರುವಂತದ್ದು, ಐದು ಪ್ರಕರಣ ವರದಿಯಾಗಿದೆ. ಇದರ ಅಪ್ಡೇಟ್ಸ್ ಏನ್ ಸಿಗ್ತಾ ಇದೆ?
ಹೌದು ಸತ್ತಿ, ಈಗ ಮಾರ್ನಿಂಗ್ ಬುಲೆಟಿನ್ ಅಲ್ಲಿ ನೋಡೋದಾದ್ರೆ ನಿನ್ನೆ ಸಂಜೆಯಿಂದ ಇವಾಗಿನ ತನಕ ಒಟ್ಟು ಐದು ಹೊಸ ಪ್ರಕರಣಗಳು ರಾಜ್ಯದಲ್ಲಿ ವರದಿಯಾಗಿರುವಂತದ್ದು. ಇದರಿಂದ ಕೊರೋನಾ ಸೋಂಕಿತರ ಸಂಖ್ಯೆ ಆರ್ನೂರ ಆರಕ್ಕೆ ಏರಿಕೆಯಾಗಿದೆ. ಈ ಈ ಬಂದಿರುವಂತಹ ಐದು ಪಾಸಿಟಿವ್ ಕೇಸ್ಗಳಲ್ಲಿ ಕಲಬುರಗಿ ಮೂರು ಮತ್ತು ಬಾಗಲಕೋಟೆ ಎರಡು ಪ್ರಕರಣಗಳು ವರದಿಯಾಗಿದೆ. ಟಾಪ್ ತ್ರೀ ನಲ್ಲಿ ಇದ್ದಂತಹ ಒಂದು ಜಿಲ್ಲೆಗಳಲ್ಲಿ ಮೈಸೂರು ಮತ್ತು ಬೆಂಗಳೂರು ಕೂಡ ಇತ್ತು. ಆ ಎರಡು ಜಿಲ್ಲೆಗಳು ಈ ಲಿಸ್ಟ್ ಇಂದ ಹೊರಗಿರೋದು ಒಂದ್ ರೀತಿ ಸಮಾಧಾನಕರ ವಿಚಾರಣೆ. ಆದ್ರೆ ಕಲಬುರಗಿ ಮತ್ತು ಬಾಗಲಕೋಟೆ ಈಗ ಹೆಚ್ಚೆಚ್ಚು ಪ್ರಕರಣಗಳನ್ನ ಕೊಡ್ತಾ ಇರುವಂತಹ ಜಿಲ್ಲೆಗಳು. ಸೊ ಈ ಎರಡು ಜಿಲ್ಲೆಗಳಲ್ಲಿ ಇವತ್ತು ಕೂಡ ಇರುವಂತದ್ದು. ಅದರಲ್ಲೂ ಬಾಗಲಕೋಟೆಯಲ್ಲಿ ಏನು ವರದಿಯಾಗಿರುವಂತಹ ಎರಡು ಪ್ರಕರಣಗಳು ಏನಿದೆ, ಅರವತ್ತು ಮತ್ತು ಅರವತ್ತೆರಡು ವರ್ಷದ ಇಬ್ರು ಏನು ಒಬ್ರು ಪುರುಷ ಮತ್ತು ಒಂದು ಮಹಿಳೆಯ ಪ್ರಕರಣಗಳು. ಇವರಿಬ್ರು ಕೂಡ ಈ ಮೊದಲು ಪಾಸಿಟಿವ್ ಆಗಿದ್ದಂತಹ ಪೊಲೀಸ್ ಪೇದೆಯ ಸಂಪರ್ಕಕ್ಕೆ ಬಂದಂತವ್ರು. ಮದ್ರಾಸದಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಪೊಲೀಸ್ ಪೇದೆ ಏನು ಕೇಸ್ ನಂಬರ್ ಮುನ್ನೂರ ಎಂಬತ್ತು ಆ ಒಂದು ಪೊಲೀಸ್ ಪೇದೆಗೆ ಏನು ಪಾಸಿಟಿವ್ ಕಾಣಿಸ್ಕೊಂಡು ಸಾಕಷ್ಟು ಒಂದು ಆತಂಕವನ್ನ ಹುಟ್ಟಿಸಿತ್ತು ಪೊಲೀಸರಲ್ಲಿ. ಆ ಒಂದು ಪ್ರಕರಣದ ಪ್ರೈಮರಿ ಕಾಂಟ್ಯಾಕ್ಟ್ಸ್ ಆಗಿದ್ದಂತಹ ಇಬ್ಬರಲ್ಲಿ ಕೂಡ ಈಗ ಪಾಸಿಟಿವ್ ಕಂಡಿದೆ ಮತ್ತು ಅವರಿಬ್ರು ಕೂಡ ಹಿರಿಯ ನಾಗರಿಕರು ಅನ್ನೋದು ನಾವು ಗಮನಿಸಬೇಕಾಗಿರುವಂತದ್ದು. ಕರ್ತವ್ಯ ನಿರತರಾಗಿದ್ದಂತಹ ಪೊಲೀಸರ ಪೊಲೀಸ್ನ ಬಹುಶಃ ತಂದೆ ತಾಯಿ ಇದ್ದಾರೆ ಇವರು ಅನ್ನುವಂತ ವಿಚಾರ ಗೊತ್ತಾಗ್ತಾ ಇದೆ. ಸೊ ಆ ವಿಚಾರವಾಗಿ ಆ ಸಂಪರ್ಕಕ್ಕೆ ಬಂದಂತಹವರ ಸಂಬಂಧ ಏನು ಅನ್ನೋದನ್ನ ಅಲ್ಲಿನ ಡಿ ಸಿ ಇನ್ನೂ ಸ್ಪಷ್ಟಪಡಿಸಿಲ್ಲ. ಆದ್ರೆ ಸದ್ಯಕ್ಕೆ ನೋಡೋದಾದ್ರೆ ಅರವತ್ತು ಮತ್ತು ಅರವತ್ತೆಂಟು ವರ್ಷದ ಇಬ್ಬರು ಏನು ಪಾಸಿಟಿವ್ ಆಗಿದ್ದಾರೆ, ಅವರಿಬ್ಬರನ್ನು ಕೂಡ ಈಗ ಸದ್ಯಕ್ಕೆ ಬಾಗಲಕೋಟೆಯಲ್ಲಿರುವಂತಹ ಒಂದು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೊಡ್ಲಾಗ್ತಾ ಇದೆ ನಿಜ. ಆದ್ರೆ ಈ ಒಂದು ವಿಚಾರ ಏನು ಪ್ರೈಮರಿ ಕಾಂಟ್ಯಾಕ್ಟ್ ಗಳಿಗೆ ಹಬ್ಬಿ ಅವರಿಗೆ ಪಾಸಿಟಿವ್ ಆಗ ಆಗಿರುವಂತಹ ವಿಚಾರ ಏನಿದೆ ಸ್ವಲ್ಪ ಆತಂಕ ತರುವಂತಹ ವಿಚಾರವೇ. ಯಾಕೆಂದ್ರೆ ಒಂದು ಇವರ ವಯಸ್ಸು ಜಾಸ್ತಿ ಇರೋದು, ಇನ್ನೊಂದು ಕರ್ತವ್ಯ ನಿರತವಾಗಿದ್ದಂತವರಿಗೆ ಅಂದ್ರೆ ಫ್ರಂಟ್ ಲೈನ್ ವರ್ಕರ್ಸ್ ಏನು ಡೇಂಜರ್ ಇರ್ಬೋದು ಅಂತ ಮೊದಲನೇ ದಿನದಿಂದಲೂ ಆತಂಕ ಇತ್ತು. ಆ ಒಂದು ಆತಂಕ ನಿಧಾನಕ್ಕೆ ನಿಜ ಆಗ್ತಾ ಇರುವಂತದ್ದು ಆ ಇದನ್ನ ಗಮನಿಸಬೇಕು. ಇನ್ನು ಕಲಬುರಗಿಯ ಮೂರು ಪ್ರಕರಣಗಳಲ್ಲಿ ಒಂದು ಪ್ರಕರಣ ಸಾರಿ ನಲವತ್ತೊಂದು ವರ್ಷದ ಪುರುಷನಿಗೆ ಬಂದಿರುವಂತಹ ಸೋಂಕು, ಇವರಿಗೆ ಆಗ್ಲೇ ಉಸಿರಾಟದ ಸಮಸ್ಯೆ ಇದ್ದು ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ.
Okay
ಉಳಿದಂತ ಇಬ್ರು ಕೂಡ primary contacts of patient number five thirty two. So ಈಗ ನಿಧಾನಕ್ಕೆ ಒರಿಜಿನಲ್ ಕೇಸ್ಗಳಿಗಿಂತ ಜಾಸ್ತಿ ಪ್ರೈಮರಿ ಮತ್ತು ಸೆಕೆಂಡರಿ ಕಾಂಟ್ಯಾಕ್ಟ್ಸ್ ಗಳಲ್ಲಿ ನಾವು ಸೋಂಕು ಕಂಡು ಬರ್ತಾ ಇರೋದನ್ನ ನೋಡ್ತಾ ಇದೀವಿ Prithvi.
okay thank you Soumya ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಕಾರ್ಮಿಕರಿಗಾಗಿ ಕೆಪಿಸಿಸಿಯಿಂದ ಒಂದು ಕೋಟಿ ರೂಪಾಯಿಯನ್ನ ಘೋಷಣೆ ಮಾಡಾಯ್ತು. ಅಂದ್ರೆ ಯಾವ ಕಾರಣಕ್ಕೆ ಕೊಟ್ಟಾಯ್ತು ಒಂದು ಕೋಟಿ ರೂಪಾಯಿಯನ್ನ ಅಂದ್ರೆ ಅದು ಫ್ರೀ ಪ್ರಯಾಣಕ್ಕಾಗಿ, ಫ್ರೀ ಆಗಿ ಪ್ರಯಾಣ ಮಾಡ್ಲಿ ಕಾರ್ಮಿಕರು ಅಂತ. ಏಕೆಂದ್ರೆ ನಿನ್ನೆ ದುಪ್ಪಟ್ಟು ಹಣವನ್ನ ಇಸ್ಕೊಳ್ತಾ ಇದ್ರು, ಅದಾದ್ಮೇಲೆ ಒನ್ ಫೇರ್ ಅಂತ ಮಾಡಿದ್ರು. ಇದಾದ್ಮೇಲೆ ಕೆಪಿಸಿಸಿ ಅಧ್ಯಕ್ಷರು ನಿನ್ನೆ ಅಷ್ಟೇ ಅಲ್ಲಿಗೆ ಭೇಟಿಯನ್ನ ಕೊಟ್ಟು ಕಾರ್ಮಿಕರ ಕಷ್ಟವನ್ನ ಆಲಿಸಿದ್ರು. ಸೊ ಒಂದು ಕೋಟಿ ಹಣವನ್ನ ನೀಡುತ್ತೆ ಕೆಪಿಸಿಸಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿ. ಸಾರಿಗೆ ಇಲಾಖೆ ನಿರ್ದೇಶಕರಿಗೆ ಚೆಕ್ ಅನ್ನ ವಿತರಣೆ ಮಾಡ್ತಾರೆ. ಅದಾದ್ಮೇಲೆ ಯಡಿಯೂರಪ್ಪನವರು ಉಚಿತ ಪ್ರಯಾಣವನ್ನ ಘೋಷಣೆ ಮಾಡ್ತಾರೆ, ಆ ಒಂದು ಆದೇಶವನ್ನ ಹೊರಡಿಸ್ತಾರೆ. ಇಲ್ಲಿ ಪ್ರಮುಖವಾಗಿ ಎಲ್ಲಾ ಕಾರ್ಮಿಕರಿಗೆ ಉಚಿತ ಬಸ್ ವ್ಯವಸ್ಥೆಯನ್ನ ಮಾಡಿದ್ರು. ಮೆಜೆಸ್ಟಿಕ್ ಗೆ ಈಗ ಆಗಮಿಸಿದೆ ಕಾಂಗ್ರೆಸ್ನ ನಿಯೋಗ. ವಿರೋಧ ಪಕ್ಷದ ನಾಯಕರಾಗಿರುವಂತಹ ಸಿದ್ದರಾಮಯ್ಯನವರು, ಕೆಪಿಸಿಸಿ ಅಧ್ಯಕ್ಷರಾಗಿರುವಂತಹ ಡಿ ಕೆ ಶಿವಕುಮಾರ್ ಸೇರಿದಂತೆ ಹಲವರು ಕಾಂಗ್ರೆಸ್ ಮುಖಂಡರು ಈಗ ಭೇಟಿಯನ್ನ ನೀಡಿರುವಂತದ್ದು. ಕಾರ್ಮಿಕರ ಕಷ್ಟವನ್ನ ಆಲಿಸ್ತಾ ಇದ್ದಾರೆ ಕೆಪಿಸಿಸಿಯ ನಾಯಕರು. ಅಲ್ಲಿ ಸಚಿವರು ಮಾಡಬೇಕಾದಂತಹ ಒಂದು ಕೆಲಸವನ್ನ ಕೆಪಿಸಿಸಿಯ ಮುಖಂಡರು ಮಾಡ್ತಾ ಇದ್ದಾರೆ.
ಈಗ ನಿಮ್ಗೆಲ್ಲ ಬಸ್ಸು ಫ್ರೀಯಾಗಿ ವ್ಯಾಪಾರ ಮಾಡಿದೀವಿ, ಎಲ್ಲ ಊಟ ಎಲ್ಲ ಏರ್ಪಾಡು ಮಾಡಿದೀವಿ, ಎಲ್ಲ ತಗೊಂಡು ಆರಾಮಾಗಿರಿ. ಎಲ್ಲ ಅದಕ್ಕೆಲ್ಲ ಏನ್ ಬೇಕು ದುಡ್ಡೆಲ್ಲ ನಾವು ಬಸ್ಸೆಲ್ಲ ಒಳ್ಳೇದಾಗಲಿ ನಿಮ್ಗೆಲ್ಲ.
ನಿಧಾನ ನಿಧಾನ ನಿಧಾನ.
ನೀವು ನೀವು ಹೊರಗೆ ಬಂದ್ಬಿಡಿ.
ಎಲ್ಲರೂ ಹೋಗ್ಬೇಡ್ರಿ,
ಒಂದಿಬ್ರು ಸಾಕು, ಎಲ್ಲರೂ ಹೋದ್ರೆ ಆಗೋದಿಲ್ಲ ಕ್ಯಾಮರಾಮನ್ಗಳು. ಸಾಕಪ್ಪ, ನೀವೇ ಜಾಸ್ತಿ.
ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಮುನಿರಾಜು, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಮುನಿರಾಜು, ಅಲ್ಲಿ ಒಂದು ಕೋಟಿ ಹಣವನ್ನ ಸಾರಿಗೆ ಇಲಾಖೆಗೆ ನೀಡಾದ್ಮೇಲೆ ಈಗ ಕೆಪಿಸಿಸಿಯ ಮುಖಂಡರೆಲ್ಲರೂ ಕೂಡ ಹೋಗಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅಲ್ಲಿ?
ಆ ಪೃಥ್ವಿ, ಈಗಾಗಲೇ ಒಂದು K S R T C ಬಸ್ಗೆ ಒಂದು ಕೋಟಿ ಒಂದು ಕೋಟಿ ದೇಣಿಗೆಯನ್ನ ಕೆಪಿಸಿಸಿ ಇಂದ ನೀಡಿರುವಂತದ್ದು. ಏನು ಕಾರ್ಮಿಕರು ಉಚಿತ ಪ್ರಯಾಣಕ್ಕಾಗಿ ಅನುಕೂಲ ಆಗಲಿ ಅಂತ ಹೇಳಿ ಕೊಟ್ಟಿದ್ದಾರೆ. ಅಲ್ಲಿ ದೇಣಿಗೆ ಕೊಟ್ಟ ಬಳಿಕ ಈಗ ಎಲ್ಲಾ ಕೈ ನಾಯಕರು ಮೆಜೆಸ್ಟಿಕ್ ಆಗಮಿಸಿರುವಂತದ್ದು. ಬಸ್ ನಿಲ್ದಾಣದಲ್ಲಿರುವಂತಹ ಕಾರ್ಮಿಕರನ್ನ ಮಾತಾಡ್ಸುವಂತ ಕೆಲಸವನ್ನ ಈಗ ಕೈ ನಾಯಕರು ಮಾಡ್ತಿದ್ದಾರೆ. ಏನು ಬಸ್ಸುಗಳಿಗೆ ಹತ್ತಿ ಸ್ವತಃ ಅವರೇ ಒಂದು ಕಾರ್ಮಿಕರ ಯೋಗಕ್ಷೇಮವನ್ನ ಮತ್ತೆ ಯಾವ ಊರಿಗೆ ಹೊರಟಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿಗಳನ್ನು ಸಹ ಪಡ್ಕೋತಿದ್ದಾರೆ. ಸುಮಾರು ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಸೇರಿದಂತೆ ವಿವಿಧ ಒಂದು ಶಾಸಕರು ಸಹ ಎಲ್ಲ ಆಗಮಿಸಿ ಒಂದು ಕಾರ್ಮಿಕರಿಂದ ಮಾಹಿತಿಗಳನ್ನು ಸಹ ಪಡಿತಾ ಇರುವಂತದ್ದು. ಮತ್ತೆ ಇದೇ ವೇಳೆ ಕೈ ನಾಯಕರ ನಿಯೋಗ ಇಲ್ಲಿ ಬರ್ತಿದ್ದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಮತ್ತೆ ಇಲ್ಲಿ ನೆರೆದಂತ ಪ್ರಯಾಣಿಕರು ಸಹ ಅವ್ರ ಜೊತೆ ಜಮಾಯಿಸಿದ್ರು. ಈ ವೇಳೆ ಸಾಮಾಜಿಕ ಅಂತರವೂ ಸಹ ಇಲ್ಲದಂತೆ ಎಲ್ಲ ಜನ ಸೇರಿದ್ರಿಂದ ಪೊಲೀಸರು ಸಹ ಅವರನ್ನ ಮನವೊಲಿಕೆ ಮಾಡೋ
ಅಲ್ಲ, ಬೆಟರ್ ಬೆಟರ್ ಇನ್ನೊಂದು ವಿಚಾರ, ಇಲ್ಲಿ ಸಾಮಾಜಿಕ ಅಂತರ ಇಲ್ಲ, ಈ ಕಾಂಗ್ರೆಸ್ ನಾಯಕರು ಎಲ್ಲರೂ ಬಂದಿದ್ದಾರೆ, ಅಟ್ಲೀಸ್ಟ್ ಅಲ್ಲಿನ ಜನರಿಗೆ ಮನವಿ ಮಾಡ್ಕೊಂಡ್ರೆ ಇನ್ನೂ ಬೆಟರ್ ಅಂತ ಕಾಣಿಸುತ್ತೆ. ಈ ನಾಯಕರ ಮಾತುಗಳನ್ನ ಕೇಳ್ಬೋದೇನೋ ಅಲ್ಲಿ.
ಖಂಡಿತ.
ಬನ್ನಿ, ಇನ್ನೊಂದು ಬಸ್ ಹೋಗೋಣ.
ಆ ಕಡೆ ಆ ಕಡೆ ಹೋದ್ರು, ಆ ಕಡೆ ಆ ಕಡೆ ಹೋದ್ರು. ಇಲ್ಲಿಗೆ ಬರಕ್ಕೆ ಅಣ್ಣ ಸರ್, ಇಲ್ಲಿಗೆ ಬರಕಲ್ಲಿ ಸರ್.
ನಾರ್ತ್ ಕರ್ನಾಟಕ ಸರ್, ಅದು ಇಲ್ಲೇ ಕರ್ಸ್ಬಿಡೋಣ ಒಂದ್ ನಿಮಿಷ ಹಿಂದಕ್ಕೆ ಹೋಗಿ ಒಂದು ರೌಂಡ್ ಅಲ್ಲಿ ಬರ್ತೀಯ ಅಲ್ಲಿ ಹೋಗಿ.
ಬನ್ನಿ ಬನ್ನಿ ಹಿಂದೆ ಬಾಣ, ಹಿಂದೆ ಬಾಣ, ಹಿಂದೆ ಬಾಣ. ಒಂಚೂರು ಡೌನ್ ಮಾಡ್ರಪ್ಪ, ಮುಂದೆ ಇರೋರು.
ಅಣ್ಣ ಸ್ವಲ್ಪ ಹಿಂದೆ ಬಣ್ಣ. ಕಿರಣ್ ಸರ್ ಹೇಳಿ. ಏ ಮುಂದೆ ಡೌನ್ ಮಾಡ್ರಿ. ನಾನು ತಲೆ ಮೇಲೆ ಇಟ್ಕೊಂಡಿದ್ದೀನಿ. ಅದು ಒಳ್ಳೆ ಗೊತ್ತಾಗಲ್ಲ ಅವ್ರನ್ನ. ಯಾರೋ ಇದ್ದಾರೆ ಒಳಗಡೆ.
ಕಡೂರು ಕಡೂರು ಒಳಗೆ ಹೋಗಿ ತಗೊಳ್ಳಿ ಒಂದಷ್ಟು. ಯಾರೋ ಒಬ್ರು ತಗೊಂಡು ಎದುರು ಕೊಡಿಯಪ್ಪ, ಇದು ಎಲ್ಲ ಕ್ಯಾಮ್ರಾ ಬಂದ್ರೆ ಆಗೋದಿಲ್ಲ.
ಅಣ್ಣ ಹೈರಾಣ.
ಬನ್ನಿ, ಯಾವ್ದಾರು ಇನ್ನೊಂದು ಬಳ್ಳಾರಿ ಗಿಳ್ಳಾರಿ ಹೋಗೋಣ.
ಸರ್ ಇಲ್ಲ ಬರ್ತಾ ಇದ್ರಂತ ಸರ್.
ಸೊ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ, ಸಂಪರ್ಕದಲ್ಲೇ ಇದ್ದಾರೆ. ಎಸ್ ಮುನಿರಾಜು, ನೋಡ್ತಾ ಇದ್ವಿ ಈಗ ಕಾಂಗ್ರೆಸ್ ನಾಯಕರೆಲ್ಲರೂ ಕೂಡ ಕುಂದುಕೊರತೆಯನ್ನ ವಿಚಾರಿಸ್ತಿದ್ದಾರೆ ಕಾರ್ಮಿಕರದ್ದು. ಓಕೆ, ಆದ್ರೆ ಸಾಮಾಜಿಕ ಅಂತರ ಅನ್ನೋದು ಬಹುಮುಖ್ಯವಾಗಿರುವಂತದ್ದು ಇಂತಹ ಸಂದರ್ಭದಲ್ಲಿ, ಅದರ ಅರಿವನ್ನ ಕೂಡ ಮೂಡಿಸಬೇಕಾಗಿದೆ ಆ ನಾಯಕರು.
ಖಂಡಿತ ಪೃಥ್ವಿ, ಯಾಕಂದ್ರೆ ಈ ಸಂದರ್ಭದಲ್ಲಿ ಜನ ಒಂದು ಅಂತರವನ್ನ ಕಾಯ್ಕೊಂಡು ಓಡಾಡ್ಬೇಕಾಗುತ್ತೆ, ಮತ್ತೆ ಸಾಮಾಜಿಕ ಅಂತರವನ್ನ ಪಾಲಿಸಿ ಪಾಲನೆ ಮಾಡಿ ಎಲ್ಲರೂ ಸಹ ದೂರನೇ ನಿಲ್ಬೇಕಾಗುತ್ತೆ. ಆದ್ರೆ ಕೈ ನಾಯಕರ ನಿಯೋಗ ಇಲ್ಲಿ ಬರ್ತಿದ್ದಂತೆ ಎಲ್ಲೋ ಒಂದ್ ಕಡೆ ಇಲ್ಲಿದ್ದಂತ ಕಾರ್ಮಿಕರು, ಪ್ರಯಾಣಿಕರು ಎಲ್ಲರೂ ಸಹ ಒಟ್ಟಿಗೆ ಸೇರಿದ್ರು. ಮತ್ತೆ ಕೆಲವರು ಅವರನ್ನ ಮಾತಾಡ್ಸೋದಕ್ಕೂ ಸಹ ಪ್ರಯತ್ನ ಪಟ್ರೆ, ಮತ್ತೆ ಇನ್ನು ಕೆಲವರು ಅವರ ಜೊತೆಯಲ್ಲೇ ಓಡಾಡುವಂತದ್ದು ಸಹ ಕಂಡು ಬರ್ತಿಂತದ್ದು. ಆನಂತರ ಪೊಲೀಸರು ಸಹ ಎಚ್ಚೆತ್ಕೊಂಡು ಜನರನ್ನ ಗುಂಪು ಚದುರಿಸೋದು ಸಹ ಮಾಡಿದ್ದಾರೆ. ಮತ್ತೆ ಈಗಾಗಲೇ ಎಲ್ಲ ನಾಯಕರು ಏನು ಬೇರೆ ಬೇರೆ ಪ್ಲಾಟ್ಫಾರ್ಮ್ ಗಳಿಗೆ ಹೋಗಿ ಅಲ್ಲಿರುವಂತ ಕಾರ್ಮಿಕರನ್ನ ಮಾತಾಡ್ತಿರುವಂತದ್ದು, ಮತ್ತೆ ಕೆಲವರನ್ನ ಬಸ್ಗಳಲ್ಲಿ ಹತ್ತಿ ಅವರನ್ನು ಸಹ ಮಾತಾಡ್ತಿದ್ದಾರೆ. ಎಲ್ಲರೂ ಸಹ ಒಂದು ಕಾರ್ಮಿಕರಿಗೆ ಊರಿಗೆ ಹೋಗೋದಕ್ಕೆ ಯಾವ ರೀತಿಯ ಒಂದು ಇಲಾಖೆ ಕೈಗೊಂಡಿರುವಂತ ಕ್ರಮಗಳನ್ನ ಪರಿಶೀಲನೆ ಮಾಡ್ತಿರುವಂತದ್ದು ಪೃಥ್ವಿ.
ಸೊ ಇಲ್ಲಿ ಓಕೆ, ಇವರೆಲ್ಲರೂ ಒಟ್ಟಿಗೆ ಸೇರೋ ಬದಲು ಎಲ್ರು ಒಂದೊಂದ್ ಕಡೆ ಹೋಗ್ಬಿಟ್ಟು ಕಾರ್ಮಿಕರ ಸಮಸ್ಯೆಯನ್ನ ಆಲಿಸಿದ್ರೆ ಇನ್ನೂ ಚೆನ್ನಾಗಿರೋದು.
ಖಂಡಿತ ಪೃಥ್ವಿ, ಯಾಕಂದ್ರೆ ಈಗಾಗಲೇ ಸಿದ್ದರಾಮಯ್ಯ ಮತ್ತೆ ಡಿ ಕೆ ಶಿವಕುಮಾರ್ ಸೇರಿದಂತೆ ಏಳೆಂಟು ಜನ ಶಾಸಕರು ಇಲ್ಲಿ ಆಗಮಿಸಿರುವಂತದ್ದು. ಅದರಲ್ಲಿ ಪ್ರಮುಖವಾಗಿ ಏನು ಕಲಬುರಗಿಯ ಜೇವರ್ಗಿ ಶಾಸಕ ಅಜಯ್ ಸಿಂಗ್ ಮತ್ತೆ ಪ್ರಿಯಾಂಕ್ ಖರ್ಗೆ ಸಹ ಇಲ್ಲಿ ಆಗಮಿಸಿದ್ರೆ, ಅವರೇ ಹೆಚ್ಚಿನ ಭಾಗದ ಕಾರ್ಮಿಕರು ಕಲಬುರಗಿಗೆ ಹೋಗೋರೇ ಇರೋದ್ರಿಂದ ಅವರ ನಿನ್ನೆಯಿಂದಲೂ ಸಹ ಕೆಲವು ಕಾರ್ಮಿಕರು ಕೇಳ್ತಿದ್ರು, ನಮ್ಮ ಶಾಸಕರು ಇದುವರೆಗೂ ನಮ್ಮನ್ನ ಸಂಪರ್ಕ ಮಾಡಿಲ್ಲ ಅಂತ ಹೇಳಿ. ಇವತ್ತು ಇಬ್ರು ಶಾಸಕರು ಸಹ ಇಲ್ಲಿಗೆ ಆಗಮಿಸಿ ಕೆಲವು ಕಲಬುರಗಿಗೆ ಹೋಗುವಂತ ಪ್ರಯಾಣಿಕರನ್ನ ಮಾತಾಡಿಸುವಂತ ಕೆಲಸವನ್ನು ಮಾಡಿದ್ದಾರೆ. ಯಾಕಂದ್ರೆ ನಿನ್ನೆಯಿಂದಲೂ ಸಹ ಇಬ್ರು ಶಾಸಕರ ಮೇಲೆ ಆಕ್ರೋಶ ಬಂದ ಬಳಿಕ ಎಚ್ಚೆತ್ತು ಅವರೇ ಬಂದಿರುವಂತದ್ದು. ಈ ವೇಳೆ ಅವರು ಶಾಸಕರು ಬಂದ ಬಳಿಕ
ಮುನಿರಾಜು, ಹಾಗೆ ಸಂಪರ್ಕದಲ್ಲಿರಿ.
ಇದು ಕಾರವಾರ ಕಾರವಾರ ಸಿದ್ದಿ ಸಿದ್ದಿ
ಸಿದ್ದಿ ಸಿದ್ದಿ ಜನಾಂಗದವರು.
ಯಾವ್ದು ನಿಮ್ದು?
ಏನ್ ಕೆಲಸ ಮಾಡ್ತಿದ್ದ? ಏನ್ ಕೆಲಸ ಮಾಡ್ತಿದ್ದೆ?
ಗುರು ಹಿಂದೆ ಏನ್ ಸಾಕ್ ಬಿಡು.
ಓಕೆ, ಒಳ್ಳೇದಾಗ್ಲಿ.
ಸರ್ ನಮ್ ಶಿವಮೊಗ್ಗ ಬರ್ರಿ ಸರ್.
ಬರ್ತೀರಾ ವಾಪಸ್ಸು?
ಬರ್ರಿ ಹಿಂದೆ.
ಏನ್ ಮಾಡ್ತೀವಿ ಮತ್ತೆ ಊರಿನಲ್ಲಿ?
ಮೊಬೈಲ್ ಕೆಳಗಡೆ ತಗೊಳ್ರಿ, ಮೊಬೈಲ್ ಕೆಳಗಡೆ ತಗೊಳ್ರಿ, ಮೊಬೈಲ್ ಹಿಂದೆ ತಗೊಳ್ರಿ, ಮೊಬೈಲ್ ಹಿಂದೆ ತಗೊಳ್ಳೋಣ.
ಕೆಲಸ ಮಾಡಿ
ಯಾಕೆ ಗುರು
ಮುನಿರಾಜು ಹೇಳ್ತಾ ಇದ್ರಿ, ಮಾತಾಡಿ.
ಆ ಪೃಥ್ವಿ, ಈಗಾಗಲೇ ಕಾಂಗ್ರೆಸ್ ನಾಯಕರು ಒಂದು ಬಸ್ಗಳಲ್ಲಿ ಒಂದು ಪ್ರಯಾಣಿಕರ ಅಹವಾಲನ್ನ ಸ್ವೀಕಾರ ಸ್ವೀಕಾರ ಮಾಡ್ತಿರುವಂತದ್ದು, ಮತ್ತೆ ಯಾರು ಮಾಸ್ಕ್ ಇಲ್ಲದೆ ಇರುವಂತಹ ಪ್ರಯಾಣಿಕರಿಗೆ ಅಂತವರಿಗೆ ಒಂದು ಕಾಂಗ್ರೆಸ್ ಇಂದಲೇ ಒಂದು ಮಾಸ್ಕ್ ಗಳನ್ನು ಸಹ ವಿತರಣೆ ಮಾಡಿ ಬಸ್ಗಳಲ್ಲಿ ಒಂದು ಕಾರ್ಮಿಕರು ಮತ್ತೆ ಇದು ಇತರ ಪ್ರಯಾಣಿಕರಿಗೆ ಒಂದು ಅನುಕೂಲ ಆಗುವ ರೀತಿಯಾಗಿ ಒಂದು ವ್ಯವಸ್ಥೆಯನ್ನು ಸಹ ಮಾಡ್ತಿರುವಂತದ್ದು ಪೃಥ್ವಿ.
ಈಗ ಮಾಸ್ಕ್ ಗಳನ್ನ ವಿತರಣೆ ಮಾಡ್ತಾ ಇದಾರ ಕಾಂಗ್ರೆಸ್ ಪಕ್ಷದ ವತಿಯಿಂದ ಅಲ್ಲಿ?
ಆಗ ಪೃಥ್ವಿ, ಸುಮಾರು ಏಳೆಂಟು ವೆಹಿಕಲ್ಸ್ ಅಲ್ಲಿ ಬಂದಂತ ಕಾರ್ಯಕರ್ತರು ಒಂದು ಬಸ್ಗಳಿಗೆ ತೆರಳಿ ಯಾರು ಮಾಸ್ಕ್ ಇಲ್ಲ ಅಂತ ಒಂದು ಪ್ರಯಾಣಿಕರಿಗೆ ಮಾಸ್ಕ್ ಗಳನ್ನು ಸಹ ವಿತರಣೆ ಮಾಡ್ತಿದ್ದಾರೆ. ಮತ್ತೆ ಕೆಲವರು ಹಳೆ ಮಾಸ್ಕ್ ಗಳನ್ನೇ ಯೂಸ್ ಮಾಡ್ತಿರೋದ್ರಿಂದ ಅದನ್ನ ರಿಮೂವ್ ಮಾಡಿ ಬೇರೆ ಒಂದು ಹೊಸ ಮಾಸ್ಕ್ ಗಳನ್ನು ಸಹ ಕೊಡ್ತಿರುವಂತದ್ದು. ಏನು ಈ ಒಂದು ಪ್ರಯಾಣಿಕರು ಊರಿಗೆ ಹೋಗೋ ತನಕ ಅವರು ಯೋಗಕ್ಷೇಮವಾಗಿ ಹೋಗ್ಬೇಕು, ಮತ್ತೆ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಯಾಣಿಕರು ಇರೋದ್ರಿಂದ ಒಂದು ಸಾಮಾಜಿಕ ಅಂತರವನ್ನು ಸಹ ಕಾಯ್ಕೊಳ್ಬೇಕು ಅಂತ ಹೇಳಿ ಒಂದು ಸೂಚನೆಗಳನ್ನು ಸಹ ಕೊಡ್ತಿರುವಂತದ್ದು.
ಬಟ್ ಈ ನಾಯಕರೇ ಸಾಮಾಜಿಕ ಅಂತರ ಕಾಯ್ಕೊಳ್ತಿಲ್ವಲ್ಲ?
ಖಂಡಿತ ಪೃಥ್ವಿ, ಯಾಕಂದ್ರೆ ಕೈ ನಾಯಕರು ಬರ್ತಿದ್ದಂತ ಜನನು ಸೇರಿದ್ರು, ಮತ್ತೆ ಅವ್ರ ಪಕ್ಷದ ಕಾರ್ಯಕರ್ತರು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಜಮಾಯಿಸ್ಬಿಟ್ರು. ಆ ನಂತರ ಪೊಲೀಸರು ಮಧ್ಯ ಮಧ್ಯಸ್ಥಿಕೆ ವಹಿಸಿದ ನಂತರ ಸ್ವಲ್ಪ ಮಟ್ಟಿಗೆ ಜನಜಂಗುಳಿ ಕಡಿಮೆ ಆದ್ರೂ ಸಹ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಓಡಾಡ್ತಿದ್ದಾರೆ. ಯಾಕಂದ್ರೆ ಕಾರ್ಮಿಕರಿಗೆ ಊಟ ವ್ಯವಸ್ಥೆ ಮತ್ತೆ ಒಂದು ಬೇರೆ ಒಂದು ಚಟುವಟಿಕೆಗಳ ಮೂಲಕ ಇಲ್ಲಿ ನೆರೆದಿದ್ದವರೆಲ್ಲ ಸಹ ಕೈ ನಾಯಕರ ಹಿಂದೆ ಓಡಾಡ್ತಿರುವಂತದ್ದು. ಏನು ಯಾವ ಪ್ಲಾಟ್ಫಾರ್ಮ್ ಹೋದ್ರು ಅಲ್ಲೆಲ್ಲ ಸುಮಾರು ಸಂಖ್ಯೆಯಲ್ಲಿ ಜನ ಸೇರ್ತಾನೆ ಇದ್ದಾರೆ. ಆದ್ರಿಂದ ಎಲ್ಲೋ ಒಂದ್ ಕಡೆ ಕೈ ನಾಯಕರು ಬರ್ತಿದ್ದಂತ ಇಲ್ಲಿ ಸಾಕಷ್ಟು ಜನ.
ಇದು ಮುನಿರಾಜು, ಮತ್ತೊಂದು ಮುಜುಗರ ಆಗುವಂತ ವಿಚಾರ. ಬಿಜೆಪಿ ಸರ್ಕಾರಕ್ಕೆ ಮುಜುಗರ ಆಗಬೇಕು. ಸಚಿವರು ಹೋಗ್ಬೇಕಾಗಿತ್ತು ಇಂಥ ಕೆಲಸ ಮಾಡ್ಲಿಕ್ಕೆ. ಕಾರ್ಮಿಕ ಸಚಿವರು ಕಾಣಿಸ್ತಾ ಇಲ್ಲ, ಸಾರಿಗೆ ಸಚಿವರು ಕಾಣಿಸ್ತಾ ಇಲ್ಲ. ಏನ್ ಮಾಡ್ತಾ ಇದಾರೆ ಅವರು ಅಲ್ಲಿ ಕುತ್ಕೊಂಡು?
ಖಂಡಿತ ಪೃಥ್ವಿ, ಯಾಕಂದ್ರೆ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಮಿಕರು ನಿನ್ನೆಯಿಂದ ಬೆಂಗಳೂರಿನಿಂದ ಹೋಗ್ತಿರುವಂತದ್ದು. ಅದಕ್ಕೋಸ್ಕರ ಇಲಾಖೆಯಿಂದ ಬಸ್ ವ್ಯವಸ್ಥೆಗಳನ್ನು ಸಹ ಮಾಡಲಾಗಿತ್ತು. ಆದ್ರೆ ಇದುವರೆಗೂ ಸಾರಿಗೆ ಸಚಿವರಾಗ್ಲಿ ಮತ್ತೆ ಕಾರ್ಮಿಕ ಸಚಿವರು ಸಹ ಈ ಒಂದು ಕಾರ್ಮಿಕರ ಅಹವಾಲನ್ನ ಸ್ವೀಕಾರ ಮಾಡೋದಾಗ್ಲಿ ಕೇಳೋದಾಗ್ಲಿ ಸಹ ಮಾಡಿರ್ಲಿಲ್ಲ. ಮತ್ತೆ ಇನ್ನೊಂದು ವಿಚಾರ ಅಂತಂದ್ರೆ ಸಾರಿಗೆ ಇಲಾಖೆ ಸಚಿವರು ಸಹ ಉತ್ತರ ಕರ್ನಾಟಕದವರಾಗಿದ್ರು, D C M Lakshman Savadi ಆಗಿದ್ರು ಸಹ ಅವರು ಈ ಒಂದು ಉತ್ತರ ಭಾಗದ ಕರ್ನ ಜನರ ಒಂದು ಮಹಾ ಏನು ಕಷ್ಟ ಸುಖಗಳನ್ನು ಸಹ ಕೇಳೋದಕ್ಕೆ ಬರ್ಲಿಲ್ಲ. ಕೇವಲ ಅಧಿಕಾರಿಗಳ ಜೊತೆ ಒಂದು ಸಭೆಯನ್ನ ನಡೆಸಿ ಒಂದು ಅವರ ಅನುಕೂಲಕ್ಕೆ ಒಂದು ಬಸ್ ಅನ್ನ ವ್ಯವಸ್ಥೆ ಮಾಡಿದ್ರು. ಈ ವೇಳೆ ಸಹ ಸಾಕಷ್ಟು ಸಂಖ್ಯೆಯ ಒಂದು ಉತ್ತರ ಕರ್ನಾಟಕದ ಭಾಗ ಜನರು ಸಹ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಯಾಕಂದ್ರೆ ನಮ್ಮ ಭಾಗದ ಶಾಸಕ ಶಾಸಕರೇ ಒಂದು ಸಾರಿಗೆ ಸಾರಿಗೆ ಸಚಿವರಾಗಿದ್ರು ಸಹ ನಮ್ಮ ಒಂದು ಕಷ್ಟ ಸುಖಗಳನ್ನ ಕೇಳೋದಕ್ಕೆ ಬರ್ಲಿಲ್ಲ ಅನ್ನೋ ಒಂದು ಬೇಸರವನ್ನು ಸಹ ವ್ಯಕ್ತಪಡಿಸಿದ್ರು. ಆದ್ರೆ ಈ ವೇಳೆ ಕೈ ನಾಯಕರ ಈ ಒಂದು ದಿಢೀರ್ ಭೇಟಿ ಮತ್ತೆ ಒಂದು ದೇಣಿಗೆ ಕೊಟ್ಟಿರೋದ್ರಿಂದ ಎಲ್ಲರೂ ಆಡಳಿತ ಸಚಿವರು ಮತ್ತೆ ಶಾಸಕರಿಗೆ ಒಂದು ಭಾರಿ ಮುಜುಗರ ಉಂಟು ಮಾಡಿರುವಂತದ್ದು ಪೃಥ್ವಿ.
ಹೌದು, ಯಾಕೆಂದ್ರೆ ಅಲ್ಲಿ ಹೋಗ್ತಿರುವಂತವ್ರು ಎಲ್ಲರೂ ಕೂಡ ಕಾರ್ಮಿಕರೇ ಆಗಿದ್ದಾರೆ. ಸೊ ಮಾತಾಡೋಣ ಮುನಿರಾಜು. ಎಸ್, ಈಗ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಅಲ್ಲಿರುವಂತ ಕಾರ್ಮಿಕರ ಸಮಸ್ಯೆಯನ್ನ ಆಲಿಸ್ತಾ ಇರುವಂತದ್ದನ್ನ ಗಮನಿಸ್ತಾ ಇದ್ದೀರಾ ನೀವು. ಅವರ ಜೊತೆಗೆ ಮಾಜಿ ಕೆಪಿಸಿಸಿಯ ಅಧ್ಯಕ್ಷ ದಿನೇಶ್ ಗುಂಡೂರಾವ್ ಅವರು ಕೂಡ ಬಂದಿದ್ದಾರೆ. ಹಾಗೆ ಮಾಜಿ ಸಚಿವ ಎಚ್ ಕೆ ಪಾಟೀಲ್ ಅವರು ಬಂದಿದ್ದಾರೆ. ಕೆಪಿಸಿಸಿಯ ಕಾರ್ಯಾಧ್ಯಕ್ಷ ಆ, ಸಗೀರ್ ಅಹಮದ್ ಅವರು ಕೂಡ ಬಂದಿರುವಂತದ್ದು. ಇನ್ನು ಈ ಕುರಿತಂತೆ ಮಾತಾಡ್ಲಿಕ್ಕೆ ಈಗ ಸಾರಿಗೆ ಸಚಿವರಾಗಿರುವಂತ ಲಕ್ಷ್ಮಣ್ ಸವದಿ ಅವರು ನಮ್ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಸರ್.
ನಮಸ್ತೆ ನಮಸ್ತೆ.
ಈಗ ಒಂದು ಧನ್ಯವಾದ, ಯಾಕೆಂದ್ರೆ ಫ್ರೀ ಆಗಿ ಅವರಿಗೆ ಉಚಿತ ಬಸ್ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಕ್ಕೆ ಕಾರ್ಮಿಕರ ಪರವಾಗಿ
ಹಾ, thank you sir, thank
sir. ಇಲ್ಲಿ ಬಟ್ ಇಲ್ಲಿ ಸಾರಿಗೆ ಅವ್ಯವಸ್ಥೆ ಅಲ್ಲಿ ಕಾಣಿಸ್ತಾ ಇದೆ. ಸಾರಿಗೆ ಅವ್ಯವಸ್ಥೆ ಅನ್ನೋದಕ್ಕಿಂತ ಸರಿಯಾದಂತ ವ್ಯವಸ್ಥೆಯನ್ನ ಮಾಡ್ಕೊಡ್ಬೇಕಾಗಿತ್ತು ಅವ್ರಿಗೆ. ಯಾಕೆಂದ್ರೆ ಯಾವುದೇ ಸಾಮಾಜಿಕ ಅಂತರ ಕಾಣಿಸ್ತಾ ಇಲ್ಲ, ಏನು ಕಾಣಿಸ್ತಾ ಇಲ್ಲ, ಎಲ್ಲ ಗುಂಪು ಗುಂಪಾಗಿ ಬಂದ್ಬಿಟ್ಟಿದ್ದಾರೆ.
you. ಈಗ ಈಗ ಒಂದು ಒಂದು ಸ್ವಲ್ಪ ಲೋಪದೋಷ ಆಗಿದೆ.
ಏನ್ ಹೇಳ್ತೀರ ಅದಕ್ಕೆ? ಹಾ
ನಮಗೆ ನಿರೀಕ್ಷೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಜನ ಬರ್ಬೋದು ಅಂತ ನಿರೀಕ್ಷೆ ಇರಲಿಲ್ಲ, ಬಹಳ ದೊಡ್ಡ ಪ್ರಮಾಣದಲ್ಲಿ ಬಂದಿದ್ದಾರೆ.
ಹ್ಮ್
ಅವ್ರಿಗೆ ಏನಾಗಿದೆ ಅಂದ್ರೆ ಒಂದೇ ದಿವಸ ಅನ್ನುವಂಥದ್ದೊಂದು ನ್ಯೂಸ್ ಹೋಗಿದೆ.
ಹ್ಮ್ ಹ್ಮ್ ಹ್ಮ್
ಇವತ್ತು ಒಂದೇ ದಿವಸದಲ್ಲಿ ಅವ್ರನ್ನೆಲ್ಲರೂ ಕಳಿಸ್ತಾರೆ ಅಂತಕ್ಕಂಥದ್ದು ಒಂದು ಆತಂಕದಲ್ಲಿ ಬಹಳಷ್ಟು ಜನ ಬಂದಿದ್ದಾರೆ.
ಹ್ಮ್
ಇವತ್ತಿನ ಸುಮಾರು ಮೂರು ದಿನಗಳ ಕಾಲ ನಾವು ಬೇರೆ ಬೇರೆ ಬಸ್ ಸ್ಟ್ಯಾಂಡ್ಗಳನ್ನು ಬಳಸಿಕೊಂಡು, ಅಂದ್ರೆ B M T C bus ಸ್ಟ್ಯಾಂಡ್ಗಳು ಖಾಲಿ ಇದಾವೆ ಈಗ.
ಹ್ಮ್ ಹ್ಮ್ ಎಸ್ ಹೌದು.
ಅವು ಯಾವ್ಯಾವ ಭಾಗಕ್ಕೆ ಯಾರ್ಯಾರಿಗೆ ಸಮೀಪ ಆಗುತ್ತೆ ಒಂದು ಪಟ್ಟಿ ಮಾಡ್ತೀವಿ. ಈಗ ಪಟ್ಟಿ ಮಾಡಿ ಅದನ್ನು ಮಧ್ಯಾಹ್ನ ಒಂದು ಗಂಟೆ ಒಳಗಾಗಿ ರಿಲೀಸ್ ಮಾಡ್ತೀವಿ.
ಹ್ಮ್ ಹ್ಮ್
ನಾಳೆ ಹಿಡ್ಕೊಂಡು ಅವತ್ತು ಸಾಯಂಕಾಲ, ಇವತ್ತು ಸಾಯಂಕಾಲ ಹಿಡ್ಕೊಂಡು ಕೂಡ ಅಲ್ಲಲ್ಲಿ ಬಸ್ ಸ್ಟ್ಯಾಂಡ್ಗಳಿಗೆ ಆಯಾ ಭಾಗಕ್ಕೆ ಯಾರು ಸಮೀಪ ಆಗುತ್ತೆ ಅಲ್ಲೇ ಅವ್ರು ಬರ್ಬೇಕು. ಅಲ್ಲಿಂದಲೇ ಅವ್ರಿಗೂ ಚೆಕಪ್ ಆಗಿ ಅಲ್ಲಿಂದ ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ಹ್ಮ್ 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 ಸರ್ ಈಗ
ಇವತ್ತಿಂದ ನಾನು ನಿಮ್ಮ ಮುಖಾಂತರ ಒಂದು ನಾನು ಎಲ್ಲಾ ಕಾರ್ಮಿಕರಿಗೆ ವಿನಂತಿ ಮಾಡ್ಕೋತೀನಿ, ಇವತ್ತು ಒಂದೇ ದಿವಸ ಅಲ್ಲ, ಇವತ್ತು ಹಿಡ್ಕೊಂಡು ನಾಳೆ ನಾಡ್ದು ಪ್ರಸಂಗ ಬಂದ್ರೆ ನಾಲ್ಕು ದಿವಸಗಳ ಕಾಲನು ಕೂಡ ನಾವು ಇದನ್ನು ಮುಂದುವರ್ಸ್ಕೊಂಡು ನಿಮ್ಮ ನಿಮ್ಮ ಹಳ್ಳಿಗಳಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ.
ಎಸ್ ಹೇಳಿ ಸರ್. ಹ್ಮ್ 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 ಹ್ಮ್
ದಯವಿಟ್ಟು ಯಾರು ಕೂಡ ಇವತ್ತು ಒಂದೇ ದಿನ ಅಂತಕ್ಕಂಥದ್ದು ಮನಸ್ಸಿನಲ್ಲಿ ಇಟ್ಕೊಂಡು ಗೊಂದಲ ಸೃಷ್ಟಿ ಆಗ್ತಕ್ಕಂಥದ್ದು ಆಗ್ಬಾರ್ದು ಮತ್ತು ಯಾರು ಕೂಡ ಗಾಬರಿ ಆಗ್ಬಾರ್ದು, ಇನ್ಮೇಲೆ ನಾಳೆ ನಮ್ಮನ್ನು ಕಳಿಸೋದಿಲ್ಲ ಅಂತಕ್ಕಂಥದ್ದು.
ಹಾ ಹಾ ಹಾ
ಸುಮಾರು ಮೂರ್ನಾಲ್ಕು ದಿವಸದಿಂದನೂ ಅದನ್ನ ಕಂಟಿನ್ಯೂ ಅವ್ರನ್ನೆಲ್ಲರನ್ನು ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ. ನಿಮ್ಮನ್ನು ಫ್ರೀ ಆಗಿ ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ.
ಹ್ಮ್ ಹ್ಮ್
ಮತ್ತು ಯಾವ್ಯಾವ ಬಸ್ ಸ್ಟ್ಯಾಂಡ್ಗಳಿಗೆ ಎಲ್ಲೆಲ್ಲಿ ನಿಮಗೆ ಸಮೀಪ ಆಗುತ್ತೆ ಆಯಾ ಬಸ್ ಸ್ಟ್ಯಾಂಡ್ಗಳಿಗೆ ಬಂದು ಅಲ್ಲಿ ಬಸ್ನಿಂದ ಹತ್ತಿ ಹೋಗುವಂತ ಕೆಲಸ ಆಗ್ಬೇಕು.
ಅಂದ್ರೆ ಇಲ್ಲಿ ಬೆಂಗಳೂರಲ್ಲಿ ಎಲ್ಲೆಲ್ಲಿ ಸಮೀಪ ಆಗುತ್ತೆ ಅಲ್ಲೆಲ್ಲ ಹತ್ಬೋದಾ?
ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ.
ಅಂದ್ರೆ ಈಗ ಬಸವೇಶ್ವರ ನಗರ ಆ ತರ.
ಅದು ಪೀಣ್ಯ ಕಡೆ ಇರ್ಬೋದು, ಪಿಂಡ ಕಡೆ ಇರ್ಬೋದು, ಬಸವೇಶ್ವರ ಬಸ್ ಸ್ಟ್ಯಾಂಡ್ ಇರ್ಬೋದು, ಅಥವಾ ಮೈಸೂರು ಭಾಗಕ್ಕೆ ಹೋಗ್ತಕ್ಕಂಥದ್ದು ಇರ್ಬೋದು.
ಎಸ್, ಸ್ಯಾಟಲೈಟ್. ಹಾ
ಆಮೇಲೆ ಬೇರೆ ಬೇರೆ ಎಲ್ಲೆಲ್ಲಿ ಯಾವ ಕಡೆ ಸಮೀಪ ಆಗುತ್ತಲ್ಲ ಆ ಕಡೆ ಆ ಬಸ್ ಸ್ಟ್ಯಾಂಡ್ಗಳನ್ನ ಬಳಸ್ಕೊಂಡು ಆ ಭಾಗಕ್ಕೆ ಬಸ್ನಿಂದ ಕಳಿಸ್ಕೊಡ್ತಕ್ಕಂಥ ಮಾಡ್ತೀವಿ.
ಹ್ಮ್ ಸರ್, ಇದು ಓನ್ಲಿ ಫಾರ್ ಕೂಲಿ ಕಾರ್ಮಿಕರಿಗೆ ಮಾತ್ರನಾ ಅಥವಾ ಸ್ಟೂಡೆಂಟ್ಸ್ ಎಲ್ರಿಗೂ ಕೂಡ ಉಚಿತ ಬಸ್ ವ್ಯವಸ್ಥೆ ಇದೆಯಾ ಸರ್ ಇದು?
ಇಲ್ಲ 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 ಅದು ಇದು ಈಗ ಕೂಲಿ ಕಾರ್ಮಿಕರಿಗೆ ಮಾತ್ರ ಏನು ಮಾಡಿರ್ತಕ್ಕಂಥದ್ದು, ಬಡವರಿಗೋಸ್ಕರ ಮಾಡಿರ್ತಕ್ಕಂಥದ್ದು ಇದು. ಇದು ಶ್ರೀಮಂತ ವರ್ಗಕ್ಕಾಗ್ಲಿ ಅಥವಾ ಬೇರೆ I T B ಟಿದವರು ಬರ್ತಾ ಇದ್ದಾರೆ, ನಾವು ಹೋಗ್ತೀವಿ ಅಂತೇಳಿ.
ಹೌದು ಹೌದು ಹೌದು, ಅದಕ್ಕೋಸ್ಕರ ಕೇಳಿದೆ.
ಹಾ, ಅದಕ್ಕೆ ಈಗ I T B T ಅವರಿಗೆ ಅವರು ಪ್ರತ್ಯೇಕವಾಗಿರ್ತಕ್ಕಂಥ ವ್ಯವಸ್ಥೆ ಮಾಡ್ಕೋಬೇಕಾಗುತ್ತೆ. ನಾವು ಕೇವಲ ಇದು ಕೂಲಿ ಕಾರ್ಮಿಕರಿಗೆ ಬಡವರಿಗಾಗಿ ನಾವು ಫ್ರೀ ಆಗಿ ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆ ಇದೆ.
ಈಗ ಅಲ್ಲಿ ಎಲ್ಲ ಒಟ್ಟಿಗೆ ಸೇರ್ಬಿಟ್ಟಿದ್ದಾರೆ, ಸಾವಿರಾರು ಜನ ಸೇರ್ಬಿಟ್ಟಿದ್ದಾರೆ, ಹೇಗ್ ಬೈಫರ್ಕೇಶನ್ ಮಾಡ್ತೀರಿ ನೀವು?
ಈಗ ನಮ್ಮ ಕಡೆ ಒಂದು ಲಿಸ್ಟ್ ಇದೆ ನೋಡಿ.
ಹ್ಮ್
ಈಗ ನಮ್ಮ ಪೊಲೀಸ್ ಇಲಾಖೆಯಿಂದ ಮತ್ತು ಕಾರ್ಮಿಕ ಇಲಾಖೆಯಿಂದ ಒಂದು ಪಟ್ಟಿ ಇದೆ, ಯಾರ್ಯಾರು ಎಲ್ಲಿ ಕೆಲಸಕ್ಕಿದ್ದಾರೆ ಅಂತಕ್ಕಂಥದ್ದು ಒಂದು ತಿಂಗಳಿಂದ ಪಟ್ಟಿ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆ ಪಟ್ಟಿಯನ್ನು ಇಟ್ಕೊಂಡು ಅದ್ರ ಪ್ರಕಾರ ನಾವು ಕಳಿಸ್ಕೊಡ್ತಕ್ಕಂಥದ್ದು ಮಾಡ್ತೀವಿ.
ಅಂದ್ರೆ ಅವ್ರು ಏನಾದ್ರು ಇದನ್ನ ತೋರ್ಸ್ಬೇಕಾ ಸರ್, ಸರ್ಟಿಫಿಕೇಟ್ ಕಾರ್ಮಿಕ ಇಲಾಖೆದು?
ಅಲ್ಲ, ನಮ್ಮಲ್ಲಿ ನಮ್ಮ ಪಟ್ಟಿ ಇದೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಒಂದು ಪಟ್ಟಿನ ಕೊಟ್ಟಿದ್ದಾರೆ.
ಓಕೆ ಓಕೆ ಓಕೆ
ನಮಗೆ ಸರ್ಕಾರದಿಂದ ಒಂದು ಪಟ್ಟಿ ಇದೆ, ಯಾವ್ಯಾವ ಜಿಲ್ಲೆ ಮತ್ತು ಯಾವ್ಯಾವ ಊರಿನವರು ಯಾವ್ಯಾವ ಭಾಗದಲ್ಲಿ ಇದ್ದಾರೆ ಅಂತಕ್ಕಂಥದ್ದು ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಆ ಪಟ್ಟಿಯನ್ನು ಇಟ್ಕೊಂಡು ನಾವು ಅದನ್ನ ವೆರಿಫಿಕೇಶನ್ ಮಾಡಿ ಅವ್ರಿಗೆ ಚೆಕಪ್ ಮಾಡ್ಕೊಂಡು ಹೆಲ್ತ್ ಚೆಕಪ್ ಮಾಡಿ ಕಳಿಸ್ಬೇಕಾಗುತ್ತೆ. ಏಕಕಾಲಕ್ಕೆ ಅವ್ರು ಬಂದ ಕೂಡಲೇ ಬಸ್ ನಲ್ಲಿ ಕೂಡಿಸ್ಲಿಕ್ಕೆ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರನ್ನೆಲ್ಲರೂ ಕೂಡ ನಾವು ಹೆಲ್ತ್ ಚೆಕಪ್ ಮಾಡ್ಕೊಂಡು ಅವ್ರನ್ನೆಲ್ಲ ಬಸ್ ನಲ್ಲಿ ಕೂಡಿಸಿ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಕಳಿಸ್ತಕ್ಕಂಥ ವ್ಯವಸ್ಥೆ ಮಾಡ್ತಾ ಇದ್ವಿ. ಅದರಿಂದ ಸ್ವಲ್ಪ ಗೊಂದಲ ಆಗಿದೆ.
ಹ್ಮ್ ಹ್ಮ್
ಇದಕ್ಕೆ ಸಹಕರಿಸಬೇಕು ಅಂತ ನಾನು ಸಾರ್ವಜನಿಕರಲ್ಲಿ ಮತ್ತು ಕಾರ್ಮಿಕರಲ್ಲಿ ವಿನಂತಿ ಮಾಡ್ತೀನಿ.
ಸರ್, ಅಲ್ಲಿ ಸಾವಿರಾರು ಜನ, ಸಾಮಾಜಿಕ ಅಂತರ ಇಲ್ಲ, ದೊಡ್ಡ ಮಟ್ಟದಲ್ಲಿ ಅವ್ಯವಸ್ಥೆಯ ಆಗರ ಆಗಿದೆ. ಈ ಸಂದರ್ಭದಲ್ಲಿ ಸಾರಿಗೆ ಸಚಿವರು ಅಲ್ಲಿ ಇರ್ಬೇಕಾಗಿತ್ತು, ಕಾರ್ಮಿಕ ಸಚಿವರು ಅಲ್ಲಿ ಇರ್ಬೇಕಾಗಿತ್ತು. ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ ವಹಿಸಿದ್ರಿ ಅಂತ ಅನಿಸ್ತಾ ಇದೆ? ಯಾಕೆಂದ್ರೆ ಇದು ಕಾಂಗ್ರೆಸ್ ನೇರ ಆರೋಪ.
ಅಂದ್ರೆ ನಿನ್ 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 ಏನಾಯ್ತಂದ್ರೆ ಬೆಳಗಾವದಲ್ಲಿ ಕೆಲವೊಂದು ಸಮಸ್ಯೆಗಳಾಗಿರೋದ್ರಿಂದ ನಾನು ಬೆಳಗಾವಿಗೆ ಬಂದೆ ಬೈ ರೋಡು.
ಹ್ಮ್
ನಿಮ್ಮೆಲ್ಲ ಎಲ್ಲ ಮುಗಿಸ್ಕೊಂಡು ವಿಡಿಯೋ ಕಾನ್ಫರೆನ್ಸ್ ಮಾಡಿ ಸಿ ಎಂ ಅವ್ರ ಜೊತೆಗೆ ಇವು ಬೇರೆ ಬೇರೆ ನಮ್ಮ ಇಲಾಖೆ ಮುಖಾಂತರ ಎಲ್ಲೆಲ್ಲಿ ಕಳಿಸ್ಬೇಕು, ಎಲ್ಲೆಲ್ಲಿ ಮಾಡ್ಬೇಕು ಅಂತ ಸಿದ್ಧತೆ ಮಾಡ್ಕೋಬೇಕಾಗಿತ್ತು. ಎಂ ಡಿಗಳನ್ನ ನಾನು ಬೆಳಗಾವದಲ್ಲಿ ಕರ್ಸ್ಕೊಂಡಿದ್ದೆ, ಹುಬ್ಬಳ್ಳಿ ವಿಭಾಗದ ಎಂ ಡಿ ಅವರನ್ನ.
ಓಕೆ ಓಕೆ ಸರ್, ಕಾರ್ಮಿಕ ಸಚಿವರಾದ್ರೂ ಇಲ್ಲಿದ್ರಲ್ಲ ಸರ್?
ಆ ಒಂದು ಕಾರ್ ಅಲ್ಲ, ಕಾರ್ಮಿಕ ಸಚಿವರು ನಾ ಫೋನ್ ಮಾಡಿ ಕೇಳ್ತೀನಿ, ಈಗ ಎಲ್ಲಿದ್ದಾರೆ ನನಗೆ ಗೊತ್ತಿಲ್ಲ.
ಅಲ್ಲ, ಯಾಕೆಂದ್ರೆ ಸಾವಿರಾರು ಜನ ಕಾರ್ಮಿಕರಿದ್ದಾರೆ, ಫುಡ್ ಫೆಸಿಲಿಟಿ ಇಲ್ಲ, ರಾತ್ರಿ ಎಲ್ಲ ಅಲ್ಲೇ ಇದ್ದಿದ್ರು ಸರ್, ಅಲ್ಲೇ ಜಾಗರಣೆ ಮಾಡ್ಬಿಟ್ಟಿದ್ದಾರೆ ಕಾರ್ಮಿಕರು ಸಾಕಷ್ಟು ಜನ.
ನಾನು ಬೆಳಗಾಂ ಹೋದ್ರಿಂದ ಅಣ್ಣ, ಈಗ ಈಗ ನಾನು ಈಗ ಬಿಡ್ತಾ ಇದ್ದೀನಿ, ಬೈ ರೋಡ್ ಬರ್ತೀನಿ, ಸಾಯಂಕಾಲದೊಳಗೆ ಬರ್ತೀನಿ, ಕಾರ್ಮಿಕ ಸಚಿವರು ಕರ್ಕೋತೀನಿ. ನಾನು ಕೂಡ ಮೂರು ದಿವಸಗಳ ಕಾಲ ಅಲ್ಲೇ ಇಟ್ಕೊಂಡು ಇವನ್ನೆಲ್ಲರನ್ನೂ ವ್ಯವಸ್ಥಿತವಾಗಿ ಕಳ್ಸಕ್ ಮಾಡ್ತೀನಿ.
ಹೊಸದಾಗಿ ಸಚಿವ ಸ್ಥಾನ ಸಿಕ್ಕಿದೆ ಕಾರ್ಮಿಕ ಸಚಿವರು ಶಿವರಾಮ್ ಹೆಬ್ಬಾರ್ ಅವರಿಗೆ, ಆ ಉತ್ಸುಕತೆ ಇರ್ಬೇಕಾಗಿತ್ತು ಅವ್ರಿಗೆ. ಈಗ ನೋಡ್ತಾ ಇದ್ದೀರಾ ಅಂತ ಕಾಣಿಸುತ್ತೆ, ಆ K S R T C bus ಸ್ಟ್ಯಾಂಡ್ಗೆ ಈಗ ಆಲ್ರೆಡಿ ಕಾಂಗ್ರೆಸ್ ನಾಯಕರು ಹೋಗಿದ್ದಾರೆ.
ಈಗ ನೋಡ್ತಾ ನೋಡ್ತಾ ಇದ್ದೀನಿ ನೋಡ್ತಾ ನೋಡ್ತಾ ಇದ್ದೀನಿ ನೋಡ್ತಾ ಇದ್ದೀನಿ ನಾನು ಮಾನಿಟರ್ ಮಾಡ್ತಾ ಇದ್ದೀನಿ. ನಮ್ಮ ಎಮ್ ಡಿಗಳನ್ನ ನಾನು ಎಲ್ಲರೂ ಅಲ್ಲೇ ಇಟ್ಟಿದ್ದೀನಿ ಬಸ್ ಸ್ಟ್ಯಾಂಡ್ದಲ್ಲಿ, ಅವರೆಲ್ಲ ಮಾನಿಟರ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ನಾನು ಆನ್ the way ಬರ್ತಾ ಇದ್ದೀನಿ, ನಾನು ಸಾಯಂಕಾಲದೊಳಗೆ ಬಂದು ಮುಟ್ತೀನಿ ಬೈ ರೋಡು.
ಹ್ಮ್ ಹ್ಮ್ ಹ್ಮ್
ಇವತ್ತು ರಾತ್ರಿ ಇಟ್ಕೊಂಡು ನಾನು ಕೂಡ ಅಲ್ಲೇ ಇಟ್ಕೊಂಡು ಮೂರು ದಿವಸಗಳ ಕಾಲ ಎಲ್ಲಾ ಕಾರ್ಮಿಕರನ್ನ ವ್ಯವಸ್ಥಿತವಾಗಿ ಕಳಿಸ್ಕೊಡ್ತಕ್ಕಂಥ ಜವಾಬ್ದಾರಿ ಇಟ್ಟಿದ್ದೀನಿ.
ನೀವ್ ಇಲ್ಲಿ ಬರ್ತಾ ಇದ್ದೀರಾ ಬೆಂಗಳೂರಿಗೆ?
ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ ಬೈ ರೋಡ್ ಬರ್ತಾ ಇದ್ದೀನಿ.
ಅಂದ್ರೆ ಮೆಜೆಸ್ಟಿಕ್ ಬರ್ತೀರಾ ಬಂದಾದ್ಮೇಲೆ?
ಆ ಬಂದು ಕೂಡ ಬರ್ತೀನಿ, ನಾನು ಮೆಜೆಸ್ಟಿಕ್ ಬರ್ತೀನಿ, ಎಲ್ಲಾ ಬಸ್ ಸ್ಟ್ಯಾಂಡ್ಗಳಿಗೆ ಬರ್ತೀನಿ. ಎಲ್ಲಾ ಬಸ್ ಸ್ಟ್ಯಾಂಡ್ ಯಾರ್ಯಾರು ಹೆಂಗೆ ಕಳಿಸ್ಬೇಕು ಅನ್ನೋದು ನಾವು ಪ್ಲಾನ್ ಮಾಡಿ ಮಾಡ್ತಾ ಇದ್ದೀವಿ. ಅವ್ರ ಪ್ರಕಾರ ಎಲ್ಲರೂ ವ್ಯವಸ್ಥಿತವಾಗಿ ಕಳಿಸ್ತೀವಿ.
ಆಕ್ಚುಲಿ ಸರ್ಕಾರ ಮಾಡ್ಬೇಕಾಗಿದ್ದಂತ ಕೆಲಸ ಕಾಂಗ್ರೆಸ್ ನಾಯಕರಲ್ಲಿ ಮಾಡ್ತಾ ಇದ್ದಾರೆ ಸರ್. ಸಿದ್ದರಾಮಯ್ಯನವರು ಹೋಗಿದ್ದಾರೆ, ಡಿ ಕೆ ಶಿವಕುಮಾರ್ ಅವರು ಹೋಗಿದ್ದಾರೆ, ಆ ಕಾಂಗ್ರೆಸ್ನ ಕಾರ್ಯಕರ್ತರು ಮಾಸ್ಕ್ ಅನ್ನೆಲ್ಲ ವಿತರಣೆ ಮಾಡ್ತಾ ಇದ್ದಾರೆ. ಇದೆಲ್ಲದೂ ಕೂಡ ಸರ್ಕಾರದ ಜವಾಬ್ದಾರಿ ಇತ್ತು.
ನೋಡೋಣ ಈಗ ಅಣ್ಣ, ವಿರೋ ವಿರೋಧ ಪಕ್ಷದವರು ಮಾಡ್ಬೇಕಾಗುತ್ತೆ, ಅವ್ರವ್ರು ಮಾಡ್ತಿರ್ತಾ ಇದ್ದಾರೆ. ಅದ್ರ ಬಗ್ಗೆ ನಾನೇನು ಪ್ರತಿಕ್ರಿಯೆ ಕೊಡಕ್ ಹೋಗಲ್ಲ.
ಹ್ಮ್ ಹ್ಮ್
ಅವ್ರು ವಿರೋಧ ಪಕ್ಷವಾಗಿ ಅವ್ರು ಮಾಡ್ತಾ ಇದ್ದಾರೆ.
ಅಲ್ಲ ಅಲ್ಲ ಬಟ್ ಅಲ್ಲಿ ಮಾಸ್ಕ್ ಅನ್ನ ವಿತರಣೆ ಮಾಡುವಂತ ವಿಚಾರ ಆಗಿರ್ಬೋದು, ಫುಡ್ ಅನ್ನ ಕೊಡುವಂತ ವಿಚಾರ ಸರ್ಕಾರದ ಜವಾಬ್ದಾರಿ ಇತ್ತು ಆಕ್ಚುಲಿ ಅಲ್ಲಿ.
ನೋಡಿ, ಈಗ ನಮಗೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬರ್ತಾ ಇರುವಂತಕ್ಕಂಥದ್ದು ನಿರೀಕ್ಷೆ ನಮ್ಗಿರ್ಲಿಲ್ಲ. ಒಂದ್ ಸಾವಿರ ಹದಿನೈದು ಬರ್ಬೋದು ಅಂತ ಹೇಳ್ತಿದ್ವು.
ಅಲ್ಲ, ಅದು ನಿನ್ನೆನೆ ಆಯ್ತಲ್ಲ ಸರ್, ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಬರ್ತಾ ಇದ್ದಾರೆ ಅಂತ ಅವರೆಲ್ಲ.
ಮತ್ತೇನ್ ನಾವು ಇಲ್ಲಿ ಕೇಳೋಣ, ನಾವು ನಾಲ್ಕನೇ ತಾರೀಕು ಹಿಡ್ಕೊಂಡು ಮೂರ್ ತಾರೀಕು ಮುಗಿತೆ, ನಾಲ್ಕನೇ ತಾರೀಕಿನಿಂದ ಇದನ್ನ ವ್ಯವಸ್ಥಿತವಾಗಿ ಮಾಡ್ಬೇಕು ಅಂತಕ್ಕಂಥ ತೀರ್ಮಾನದಲ್ಲಿ ನಾವು ಇದ್ದೀವಿ.
ಹ್ಮ್ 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 ಹ್ಮ್
ಈ ತಕ್ಷಣ ಜನ ಬಂದಿರೋದ್ರಿಂದ ಸ್ವಲ್ಪ ಗೊಂದಲ ಆಗಿದೆ. ಇದು ವ್ಯವಸ್ಥಿತವಾಗಿ ಮಾಡ್ಕೋತೀವಿ.
ಅಲ್ಲ, ಯಾರಿಗೂ ಯಾವ್ದ್ರಲ್ಲೂ ನಿರೀಕ್ಷೆ ಇರೋದಿಲ್ಲ ಅಲ್ವಾ ಸರ್?
ಹಿಂದಾಗಿರ್ತಕ್ಕಂಥ ಮುಂದೆ ಆಗ್ಲಾರ್ದಂಗೆ ಮಾಡ್ಕೋತೀವಿ.
ನಿರೀಕ್ಷೆ ಇರೋದಿಲ್ಲ.
ಹೌದು, ಈಗ ಈಗ ನೋಡಿ, ಎಲ್ಲ ಈಗ ಈಗ ಶುರು ಮಾಡಿದ್ವಿ ಶುರು ಮಾಡಿದ್ವಿ ಈಗ ನಮ್ಮೆಲ್ಲ ಅಧಿಕಾರಿಗಳು ಇದ್ದಾರೆ, ಎಲ್ಲರೂ ಮಾಡ್ತಾ ಇದ್ದಾರೆ.
ಅಟ್ಲೀಸ್ಟ್ ಇವತ್ತಾದ್ರೂ ಆ ಕೆಲಸ ಮಾಡುತ್ತೆ ಸರ್ಕಾರ ಅನ್ಕೊಂಡಿದ್ವಿ ನಾವು.
ನಾಳೆ ಹಿಡಿದ್ರು ಮಧ್ಯಾಹ್ನ ನಂತರ ಇದನ್ನೊಂದು ಕ್ಲಿಯರ್ ಮಾಡ್ತೀವಿ. ಮಧ್ಯಾಹ್ನ ನಂತರ ನಾಳೆ ಹಿಡಿದು ವ್ಯವಸ್ಥಿತವಾಗಿ ಮಾಡ್ತೀವಿ.
ಹ್ಮ್ ಅಟ್ಲೀಸ್ಟ್ ಈಗ್ಲಾದ್ರೂ ಮಾತಾಡಿ ಸರ್, ಕಾರ್ಮಿಕ ಸಚಿವರ ಹತ್ರ ಕಳ್ಸಿ ಸರ್. ಅಲ್ಲಿ ಆ ಕಾರ್ಮಿಕರು ಅಲ್ಲಿ ಬಾಯ್ ಬಡ್ಕೊಳ್ತಾ ಇದಾರೆ ಪಾಪ, ಊಟ ಇಲ್ಲ, ತಿಂಡಿ ಇಲ್ಲ, ನೀರಿಲ್ಲ, ಚಿಕ್ಕ ಚಿಕ್ಕ ಮಕ್ಳಿದಾರಲ್ಲಿ.
ಮಾತಾಡ್ತೀನಿ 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 ಇಲ್ಲ ಸರ್, ಈಗ ಮಾತಾಡ್ತೀನಿ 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 ಅದನ್ನೆಲ್ಲ ವ್ಯವಸ್ಥೆ ಮಾಡ್ಲಿಕ್ಕೆ ಆಗ್ತದೆ.
ಬೆಳಗ್ಗೆಯಿಂದಲೂ ನೋಡ್ತಾ ಇದೀವಿ ಸರ್, ಸುದ್ದಿಯನ್ನ ಪ್ರಸಾರ ಮಾಡ್ತಾನೆ ಇದೀವಿ ಬೆಳಿಗ್ಗೆಯಿಂದ ಆರು ಗಂಟೆಯಿಂದ.
ಮಾಡ್ತಾ ಇದ್ದು ಮಾಡ್ತಾ ಇದ್ದು ಮಾಡ್ತಾ ಇದ್ದು
ಟಾಯ್ಲೆಟ್ಗೆ ವ್ಯವಸ್ಥೆ ಇಲ್ಲ ಅಲ್ಲಿ.
ಈಗ ಅದನ್ನೆಲ್ಲ ವ್ಯವಸ್ಥೆ ಮಾಡ್ತೀವಿ ಮಾಡ್ತೀವಿ ಅದನ್ನ ಬೇರೆ ಬೇರೆ ಕಡೆ ವಿಂಗಡಣೆ ಮಾಡ್ತೀವಿ. ಬೇರೆ ಕಡೆ ಒಂದೇ ಕಡೆ ಅಲ್ಲಿ ಜನ ಸೇರೋದ್ರಿಂದ ಸ್ವಲ್ಪ ಗೊಂದಲ ಆಗುತ್ತೆ, ಎಲ್ರಿಗೂ ಸರ್ವಿಸ್ ಕೊಡೋದು ಸ್ವಲ್ಪ ಕಷ್ಟ ಆಗ್ಬೋದು.
ಹ್ಮ್ ಹ್ಮ್
ತಪಾಸಣೆ ಮಾಡೋದಾಗ್ಲಿ ಅಥವಾ ಒಂದು ಕಡೆನೇ ಬಸ್ಗಳನ್ನ ಜನದಟ್ಟಣೆ ಆಗೋದು ಆಗ್ತಾ ಇದೆ.
ಹ್ಮ್
ಈಗೆಲ್ಲ ಬೇರೆ ಬೇರೆ ಬಸ್ ಸ್ಟ್ಯಾಂಡ್ಗಳನ್ನ ಆಯ್ಕೆ ಮಾಡ್ಕೊಂಡಿದ್ವಿ, ಅದನ್ನೆಲ್ಲನೂ ಪ್ರೆಸ್ ರಿಲೀಸ್ ಮಾಡಿದ್ವಿ. ಈಗ ಈಗ ಆಯಾ ಭಾಗದಲ್ಲಿಂದಲೂ ಹೋಗ್ತಕ್ಕಂಥದ್ದು ಅಲ್ಲೆಲ್ಲ ಟೀಮ್ ಮಾಡ್ತೀವಿ, ಟೀಮ್ ಮಾಡಿ ಅದನ್ನೆಲ್ಲ ಕಳಿಸುವಂಥದ್ದು ಮಾಡ್ತೀವಿ.
ಹ್ಮ್ ಸರ್, ಮತ್ತೊಂದ್ಸಲಿ ಸ್ಪಷ್ಟನೆ ಕೊಟ್ಬಿಡಿ, ಅಕಸ್ಮಾತ್ ಇನ್ನೂ ಸಾಕಷ್ಟು ಜನ ಕಾರ್ಮಿಕರು ಉಳ್ಕೊಂಡ್ರೆ ಮೂರ್ ದಿನ ಇದ್ದಿದ್ದು ಮತ್ತೆ ಎಕ್ಸ್ಟೆಂಡ್ ಆಗುತ್ತಲ್ವಾ?
ಒಂದ್ ವೇಳೆ ಮೂರು ದಿವಸ ಮುಗಿದಿದ್ರೆ ಮತ್ತೆ ಇನ್ನೂ ಒಂದು ದಿವಸ ಹೆಚ್ಚು ಮಾಡಿ ಕಳಿಸ್ತೀವಿ.
ನಾಲ್ಕ್ ದಿನ ಬೇಕಿದ್ರೆ ಎಕ್ಸ್ಟೆಂಡ್ ಮಾಡ್ಕೊಂಡು ಕಳಿಸ್ತೀರಾ ಒಟ್ನಲ್ಲಿ?
ಮಾಡಿಸ್ತೀವಿ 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 ಮಾಡಿಸ್ತೀವಿ.
Okay okay thank you thank you Lakshman Savadi ಅವರೇ, ನ್ಯೂಸ್ ಏಟೀನ್ ಜೊತೆ ಮಾತನಾಡಿದ್ದಕ್ಕೆ.
Thank you.
ಸಾರಿಗೆ ಸಚಿವರಾಗಿರುವಂತ ಲಕ್ಷ್ಮಣ್ ಸವದಿ ಅವರು ಮಾತನಾಡ್ತಾ ಇದ್ರು, ನಾನು ಬೆಳಗಾಮಲ್ಲಿದ್ದೆ, ಅದೇ ಒಂದು ಕಾರಣಕ್ಕೋಸ್ಕರ ಬರ್ಲಿಕ್ಕೆ ಆಗ್ತಾ ಇಲ್ಲ, ಈಗ ಬರ್ತಾ ಇದ್ದೀನಿ, ಬರ್ತಿದ್ದ ಹಾಗೆ ಅಲ್ಲಿಗೆ ಫಸ್ಟ್ ಹೋಗ್ತೀನಿ ಮೆಜೆಸ್ಟಿಕ್ಗೆ ನೇರವಾಗಿ ಅಂತ ಹೇಳ್ತಾ ಇದ್ರು. ಅಂತೂ ಇಂತೂ ಕಾಂಗ್ರೆಸ್ ನಾಯಕರು ಚುರುಕನ್ನ ಮುಟ್ಸೋದಕ್ಕೆ ಯಶಸ್ವಿ ಆಗಿದ್ದಾರೆ ಈ ಸರ್ಕಾರಕ್ಕೆ. ಯಾಕೆಂದ್ರೆ ಈಗ ಆಲ್ರೆಡಿ ವಿರೋಧ ಪಕ್ಷದ ನಾಯಕರು ಹೋಗಿದ್ದಾರೆ, ಕೆಪಿಸಿಸಿ ಅಧ್ಯಕ್ಷರು ಕೂಡ ಹೋಗಿದ್ದಾರೆ. ಅಲ್ಲಿ ಕಾರ್ಮಿಕರ ಸಮಸ್ಯೆಯನ್ನ ಆಲಿಸ್ತಾ ಇರುವಂತದ್ದು ಸರ್ಕಾರ ಮಾಡಬೇಕಾದಂತ ಒಂದು ಕೆಲಸ, ಅಂದ್ರೆ ಸರ್ಕಾರದ ಸಚಿವರು ಮಾಡಬೇಕಾದಂತ ಕೆಲಸವನ್ನ ಕಾಂಗ್ರೆಸ್ ನಾಯಕರು ಮಾಡ್ತಾ ಇದ್ದಾರೆ. ಇನ್ನು ಒಂದ್ ಕಡೆ ಲಕ್ಷ್ಮಣ್ ಸವದಿ ಅವರು ಈಗಷ್ಟೇ ಮಾತನಾಡ್ತಾ ಹೇಳ್ತಾ ಇದ್ರು, ಮೂರು ದಿನದ ಒಳಗಡೆ ಕಾರ್ಮಿಕರನ್ನ ನಾವು ಕಳಿಸ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಮತ್ತೆ ಒಂದು ದಿನ ಎಕ್ಸ್ಟೆಂಡ್ ಮಾಡ್ತೀವಿ, ನಾಲ್ಕು ದಿನದ ಒಳಗಾಗಿ ಅವ್ರನ್ನೆಲ್ಲರನ್ನೂ ಕೂಡ ಕಳಿಸ್ತೀವಿ. ಹಾಗೆ ಬರೀ ಮೆಜೆಸ್ಟಿಕ್ ಮಾತ್ರ ಅಲ್ಲ, ಬೇರೆ ಬೇರೆ ಭಾಗದಲ್ಲೂ ಕೂಡ ನಾವು ಬಸ್ಗಳ ವ್ಯವಸ್ಥೆಯನ್ನ ಮಾಡ್ಕೊಡ್ತೀವಿ. ಅಂದ್ರೆ ಪೀಣ್ಯ ಭಾಗದಲ್ಲಾಗಿರ್ಬೋದು, ಮೈಸೂರು ಕಡೆಗೆ ಹೋಗುವಂತವ್ರಿಗೆ ಸ್ಯಾಟಲೈಟ್ ಬಸ್ ಬಸ್ ಸ್ಟ್ಯಾಂಡ್ ನಲ್ಲಿ ವ್ಯವಸ್ಥೆಯನ್ನ ಮಾಡುವಂತದ್ನೆಲ್ಲವನ್ನೂ ಕೂಡ ಮಾಡ್ತೀವಿ ಅಂತ ಲಕ್ಷ್ಮಣ್ ಸವದಿ ಅವರು ಭರವಸೆಯನ್ನ ಕೊಟ್ರು.
ಕೊರೋನಾವನ್ನ ತೊಲಗಿಸಲಿಕ್ಕೆ ದಿನವಿಡೀ ಶ್ರಮಿಸ್ತಾ ಇರುವಂತ ವೈದ್ಯರಿಗೆ ಇಂದು ಭಾರತೀಯ ಸೇನೆ ವಿಶೇಷವಾಗಿ ಅಭಿನಂದಿಸಿದೆ. ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೂ ಮೂರು ಸೇನಾ ಪಡೆಗಳು ವಿಶೇಷ ಸಲಾಮನ್ನ ಮಾಡಿದೆ. ಹೆಲಿಕಾಪ್ಟರ್ಗಳ ಮೂಲಕ ಆಸ್ಪತ್ರೆಗಳ ಮೇಲೆ ಪುಷ್ಪ ವೃಷ್ಟಿಯನ್ನ ಸುರಿಸಿದೆ. ವೈದ್ಯರ ಮೇಲೂ ಕೂಡ ಹೂಮಳೆಯನ್ನ ಸುರಿಸುವ ಮೂಲಕ ಗೌರವಿಸಿದೆ. ದೇಶದ ಬಹುತೇಕ ಕೋವಿಡ್ ನೈನ್ಟೀನ್ಗೆ ಶ್ರಮಿಸ್ತಾ ಇರುವಂತ ಆಸ್ಪತ್ರೆಗಳ ಮೇಲೆ ಹೂಮಳೆಯನ್ನ ಸುರಿಸಲಾಯಿತು. ಹಾಗೆ ಆರ್ಮಿಯವರು ಬ್ಯಾಂಡ್ ಅನ್ನ ಬಾರಿಸಿ ಕೊರೋನಾ ವಾರಿಯರ್ಸ್ಗೆ ವಿಶೇಷವಾದಂತ ಗೌರವವನ್ನ ಸಲ್ಲಿಸಿದ್ರು. ಇನ್ನು ನೌಕಾದಳದಿಂದಲೂ ಕೂಡ ಕರಾವಳಿಯಲ್ಲಿ ವಿಶೇಷವಾಗಿ ಅಭಿನಂದನೆಯನ್ನ ಮಾಡ್ಲಾಗ್ತಾ ಇರುವಂತದ್ದು. ಹಡಗುಗಳ ಮೇಲೆ ದೀಪವನ್ನ ಬೆಳಗಿ ಆ ಕೊರೋನಾ ತೊಲಗಿಸಲಿಕ್ಕೆ ಶ್ರಮಿಸ್ತಾ ಇರುವಂತ ವೈದ್ಯರಿಗೆ ಅಭಿನಂದಿಸಲಿದೆ ಸಂಜೆ ಮೇಲೆ. ಇವಿಷ್ಟುವರೆಗಿನ ಸುದ್ದಿ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ನೋಡ್ತಾರೆ News eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.